ಉತ್ತರ ಕರ್ನಾಟಕದ ಹೈ ವೋಲ್ಟೇಜ್ ನಗರ ಬಿಜಾಪುರಕ್ಕೆ ಬಂದೇವಿ. ಇಲ್ಲಿ ಒಂದು ಕಡಕ ಸುದ್ದಿ ತೊಗೊಂಡು ಬಂದೇವಿ. ಹೈ ವೋಲ್ಟೇಜ್ ನಗರ ಯಾಕಾಗೈತಂದ್ರೆ ಬಿಜಾಪುರ ಸಿಂಗಾಪುರ ಆಗೈತೆ ಅಂತೇಳಿ ನೋಡಿದ ತಕ್ಷಣ ನನಗೂ ಭಾಳ ಕುತೂಹಲ ಬತ್ತರಿ, ನೋಡ್ಬೇಕು ಸಿಂಗಾಪುರ ಹೆಂಗೈತೆ ಅಂತೇಳಿ. ಅದರ ಸಲುವಾಗಿ ಬೆಳಗಿಂದ ಸುತ್ತಾಡಕತ್ತೀನಿ. ಎಲ್ಲಿ ನೋಡಿದಲ್ಲಿ ನನಗೆ ಸಿಂಗಾಪುರ ಕಾಣುವಾತು, ಒಂದು ತಂಪು ಸ್ಥಳ ಕಾಣುವಾತು, ಒಂದು ಶಿಕ್ಷಣ ನಗರ ಕಾಣುವಾತು, ಒಳ್ಳೊಳ್ಳೆ ರಸ್ತೆಗಳು ಕಾಣುವಲ್ಲು. ಕೇವಲ ಭಾಷಣದಿಂದ ತನ್ನ ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿಕೊಂಡಂಥ ಆ ಶಾಸಕನಿಗೆ ಎದುರೇಟು ಕೊಡುವ ಸಲುವಾಗಿ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಒಂದು ಅತ್ಯಮೂಲ್ಯವಾದ ಒಂದು ವ್ಯಕ್ತಿಯನ್ನು, ಸರಳ ಸಜ್ಜನಿಕೆಯ ವ್ಯಕ್ತಿಯನ್ನು ಟಿಕೆಟ್ ಕೊಟ್ಟು ನಿಲ್ಲಿಸಿದಾರ. ಯಾವ ರೀತಿ ಇಲ್ಲಿ ಟಕ್ಕರ್ ಆಗ್ತೈತಿ? ಯಾಕಂದರೆ ಮೊದಲೇ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಂಥ ಅಬ್ದುಲ್ ಮುಷ್ರೀಫ್ ಬೈ ಚಾನ್ಸ್ ನೀವು ವಿಜಾಪುರದವರು ಇವರನ್ನು ಬಹುಮತದಿಂದ ಆರಿಸಿತಂದರೆ ಇಲ್ಲಿ ಮಂತ್ರಿ ಸ್ಥಾನ ಗ್ಯಾರಂಟಿ ಅಂತ ಈಗಾಗಲೇ ಹೈಕಮಾಂಡ್ ತೀರ್ಮಾನ ತೊಗೊಂಡೈತಿ. ಅವ್ರ ಜೊತೆ ಮಾತಾಡೋಕೆ ನಾ ಬಂದೇನಿ. ನಗರ ಸುತ್ತೋದು ಇವತ್ತು ನಾಳೆ ಸಾಯಂಕಾಲವರೆಗೆ ಇಲ್ಲಿದ್ದು ಕನಿಷ್ಠ 10 ವಿಡಿಯೋಗಳನ್ನು ಮಾಡಿ ಇಲ್ಲಿಯ ಸಮಗ್ರ ಚಿತ್ರಣ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸ್ತೀನಿ. ಇದೇ ನನ್ನ ಖಡಕ್ ನ್ಯೂಸ್. ಈಗ ಅಬ್ದುಲ್ ಮುಷ್ರೀಫ್ ನನ್ನ ಜೊತೆ ಇದ್ದಾರೆ. ಹೇಗಂತೀರಿ ಅಬ್ದುಲ್ ಮುಷ್ರೀಫ್ ಅವರೇ? ಟಿಕೆಟ್ ಸಿಕ್ಕ ತಕ್ಷಣ ಭಾಳ ತುಂಬ ಖುಷಿಯಲ್ಲಿದ್ದೀರಿ, ನಿಮ್ಮ ಕಾರ್ಯಕರ್ತರು ಖುಷಿ ಇದ್ದಾರೆ. ಎಲ್ಲೋ ನೋಡಿದಲ್ಲಿ ವಿಜಯೋತ್ಸವ ಆಚರಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಹಾಗಾದ್ರೆ ನೀವು ಗೆಲುವಿನ ನಗೆ ಬೀರಾಕತ್ತೀರಿ, ವಿಧಾನಸೌಧ ಪ್ರವೇಶ ಮಾಡ್ತೀರಿ ಅಬ್ದುಲ್ ಮುಷ್ರೀಫ್ ಅವರೇ.
100ಕ್ಕೆ 100 ಪ್ರವೇಶ ಮಾಡ್ತೀವಿ ರೀ. ಹೋದ ಸರ್ತಿ ಸ್ವಲ್ಪ ಕಡಿಮೆ ಮತಲಿಂದ ಸೋತೀವಿ. ಈ ಸರ್ತಿ ಜನರ ಆಶೀರ್ವಾದ ಮಾಡ್ರಂತ ಅವ್ರ ಬಲ್ಲಿ, ಜನರ ಬಲ್ಲಿ, ನಮ್ಮ ಜನರೇ ನಮ್ಮ ದೇವರು. ಅವ್ರ ಕಳ್ಕಳಿ ವಿನಂತಿ ಮಾಡಿ ಈ ಸರ್ತಿ ನನಗೆ 25,000 ಲೀಡ್ಲೆ ಆರಿಸ್ತಾರೆ ಅಂತ ವಿನಂತಿ ಮಾಡ್ಲಿಕ್ಕೆ.
ಅಬ್ದುಲ್ ಮುಷ್ರೀಫ್ ಒಂದೇ ಸಮುದಾಯದ ಮುಸಲ್ಮಾನ ಸಮುದಾಯದ ನಾಯಕನಲ್ಲ. ಅಬ್ದುಲ್ ಮುಷ್ರೀಫ್ ಅವರ ಕಚೇರಿಗೆ ಬಂದಾಗ ಸರ್ವ ಜಾತಿ ಜನಾಂಗದವರನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಇಲ್ಲಿ ಅನೇಕ ಜಾತಿ ವಿಜಾತಿಗಳು ಬಂದು ಸಹಿತ ಅವರ ಜೊತೆ ಈ ಅನ್ನ ಬಸವಣ್ಣರ ನಾಡಿನಲ್ಲಿ ಇಷ್ಟೊಂದು ಅನೋನ್ಯ ಸಂಬಂಧದಿಂದ ಇದ್ದಾರಂದ್ರೆ ಇವರೆಂಥ ಅಭ್ಯರ್ಥಿ ರೀ. ಈಗ ಜನ ಒಂದು ನಿರ್ಣಯ ಹಂತಕ್ಕೆ ಬಂದಾರ. ನಾಗಾಲೋಟದಿಂದ ಈ ಕುದುರೆ ಅಶ್ವಮೇಧದ ಕುದುರೆ ಓಡಾಕತ್ತೈತಿ, ಇದನ್ನು ಕಟ್ಟಿ ಹಾಕಲಾಕ ಸಾಧ್ಯ ಇಲ್ಲ. ಎಲ್ಲ ಜಾತಿ ಧರ್ಮದವರು ಸಹಿತ ಇವತ್ತು ಅಬ್ದುಲ್ ಮುಷ್ರೀಫ್ ಅವ್ರನ್ನ ಬೆನ್ನೈತ್ಯಾರ ಅಂದಮೇಲೆ ನಗರ ಸುಧಾರಣೆ, ಶಿಕ್ಷಣ, ಆರೋಗ್ಯಕ್ಕೆ ಮಹತ್ವ ಕೊಡ್ತೀನಿ ಅಂತಾರೆ. ಇಲ್ಲಿ ಕೂಲಿ ನಾಲಿ ಮಾಡಿ ಬಹಳಷ್ಟು ಬಡ ಜನರು ತಮ್ಮ ಜನಜೀವನವನ್ನು ಅಸ್ತಿತ್ವವನ್ನು ಕಳೆದುಕೊಂಡು ತತ್ತರಿಸುವಂಥ ಜೀವನ ಆಗಿದೆ. ಇಲ್ಲಿ ಅನಿವಾಸಿ ಭಾರತೀಯರಿಂದ ಬಂಡವಾಳ ತಂದು ಅನೇಕ ರೀತಿಯ ಇಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು, ನಿರುದ್ಯೋಗಿಗಳಿಗೆ ನಿವಾರಣೆ ಆಗಬೇಕು. ಇಲ್ಲಿ ಅನೇಕ ಪ್ರತಿಭಾವಂತ ನಿರುದ್ಯೋಗಿಗಳು ಪರರಾಜ್ಯಕ್ಕೆ ಮತ್ತು ಪರದೇಶಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದರೆ ನಾವು ಇವತ್ತು ಸಂಚಾರ ಮಾಡಿದಾಗ ಅಬ್ದುಲ್ ಮುಷ್ರೀಫ್ ಇಂಥ ಅಭ್ಯರ್ಥಿಗೆ ಹೇಳ್ರಿ ಹೋಗಿ ಕಾಕ, ನೀವು ಇಲ್ಲಿ ಕಾರ್ಖಾನೆಗಳಾಗಬೇಕು, ಮಹಿಳಾ ಸಬಲೀಕರಣ ಯೋಜನೆ ಆಗಬೇಕು, ಮಹಿಳೆಯರಿಗೊಂದು ಉದ್ಯೋಗ ಕೊಡಬೇಕು, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳಾಗಬೇಕು, ಇವೆಲ್ಲ ಹೇಳ್ತಾರೆ. ಇದರ ಸಲುವಾಗಿ ಈ ಅಭ್ಯರ್ಥಿ ಅಬ್ದುಲ್ ಮುಷ್ರೀಫ್ ಅವರು ಶಾಸಕರಾದ ತಕ್ಷಣ ಮಂತ್ರಿನೂ ಆಗ್ತಾರಂತಾರೆ. ಅವರು ಯಾವ ರೀತಿ ಈ ವಿಜಾಪುರದಲ್ಲಿ ಮಹಿಳಾ ಸಬಲೀಕರಣ ಮತ್ತು ನಿರುದ್ಯೋಗಿ ನಿವಾರಣೆಗೋಸ್ಕರ ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಿ ಅವ್ರ ಬಾಯಲ್ಲಿ ಕೇಳೋಣಲ್ರಿ.
ಬಿಜಾಪುರದೊಳಗೆ ರೀ ಸರ್ಕಾರಿ ಶಾಲೆ ಹೈಟೆಕ್ ಆಗಬೇಕು, ಸರ್ಕಾರಿ ದವಾಖಾನೆ ಓಣಿ ಓಣಿ ಆಗಬೇಕು, ಮಿನಿ ವಿಧಾನಸೌಧ ಆಗಬೇಕು, ಎಲ್ಲ ರೋಡ್ ವೈರ್ ಕೇಬಲ್ ಆಗಬೇಕು. ಮತ್ತು ಎಲ್ಲ ಪ್ರವಾಸಕ್ಕೆ ಮಂದಿ ಬರ್ತಾರೆ. ಅವ್ರಿಗೆ ಈಗ ನೋಡಿರಿ, ನಮ್ಮ ಬಾರಾಕಮಾನ್ ಗಾರ್ಡನ್ ಎಷ್ಟು ಚಂದಿತ್ತು, ಅಲ್ಲಿ ಎಲ್ಲ ಕಸ ಬೆಳೆದೈತಿ. ಈಗ ಎಲ್ಲ ನಮ್ಮ ಹಳೆ ಇಮಾರತ್ಗಳು ಸುಧಾರಣೆ ಆಗಬೇಕು, ಲೈಟ್ ಆಗಬೇಕೆಲ್ಲ ಇಮಾರತ್ಗಳೊಳಗೆ, ಗೋಲ್ ಗುಮ್ಮಟ್ಕ ಆಗಬೇಕು, ಪಸಾರ್ ಕಮಾನ, ಬಡಿ ಕಮಾನ್ಕ ಎಲ್ಲ ಭಾಳ ಭಾಳ ಅಂದ್ರೆ ಮಿನಿ ವಿಧಾನಸೌಧ ಆಗಬೇಕು. ಎಲ್ಲ ನಮ್ಮ ತಾಲೂಕ್ದೊಳಗೆ ಆಗ್ಯಾವ, ಬಿಜಾಪುರ ಸಿಟಿಗೆ ಆಗಿಲ್ಲ. ಮತ್ತು 24 ತಾಸು ನಳದು ರೊಕ್ಕ ತಗೋತಾರೆ, 14 ದಿವ್ಸಕ್ಕೊಮ್ಮೆ ನೀರು ಬರ್ಲಾಕ. ಇಂಥ ನಮ್ಮ ಬಿಜಾಪುರ ಶಾಸಕರು ಹೇಳ್ತಾರೆ, ಹಿಂಗೆ ಮಾಡೀನಿ ಹಂಗೆ ಮಾಡೀನಿ.
ಸಿಂಗಾಪೂರ ಆಗೈತೆ ಅಂತಾರಲ್ರಿ ಬಿಜಾಪುರ.
ಎಲ್ಲಿ ಒಂದು ರೋಡ್ ಆದ್ರೆ ಸಿಂಗಾಪುರ ಆಗ್ತೈತೇನು ರೀ? 5 ವರ್ಷ ಆತು, ಈಗ ಹೋಗೋ ಟೈಮ್ಗೆಲ್ಲ ರೋಡ್ ಹಡ್ಸ್ಯಾರ. ಅದಕ್ಕಿಂತ ಮೊದಲು 5 ವರ್ಷ ಮೊದಲು ಯಾಕೆ ಮಾಡಿಲ್ಲ ರೀ? ಪೂರಾ ರೋಡ್ ಮಾಡಬೇಕಿತ್ತು, ಲೈಟ್ ಮಾಡಬೇಕಿತ್ತು, ಡ್ರೈನೇಜ್ ಮಾಡಬೇಕಿತ್ತು, ನೀರಿನ ವ್ಯವಸ್ಥೆ. ಏನಾದ್ರೂ 24 ತಾಸು ನೀರಿಲ್ಲ, ಏನೂ ಅಭಿವೃದ್ಧಿನೇ ಆಗಿಲ್ಲ. ಮತ್ತು 5 ವರ್ಷ ಆತಲ್ರಿ, ಮತ್ತು ಮಿನಿ ವಿಧಾನಸೌಧ ಪೂಜೆಯರೇ ಆಗಬೇಕು, ಅದನ್ನೂ ಆಗಿಲ್ಲ.
ಜಗತ್ತು ನೋಡುವಂಥ ಗೋಳುಗುಮ್ಮಟಿರುವಂಥ ಬಿಜಾಪುರ ನಗರ ಇವತ್ತು ಜಗತ್ತು ನೋಡಾಕತ್ತೈತಿ ರೀ. ಅದ್ರ ಸುಧಾರಣೆದಾಗ ಹಿಂದೆ ಬಿದ್ದೈತಿ. ಇಲ್ಲಿ ಮುಖ್ಯಮಂತ್ರಿ ಆಗುತ್ತಾನೆ ಅಂತೇಳಿ ಆಶ್ವಾಸನೆ ಕೊಟ್ಟರು, ಆದರೆ ಅವ್ರ ಹೈಕಮಾಂಡನ್ನ ಇವ್ರನ್ನ ಸೈಡ್ಲೈನ್ ಮಾಡಿದರು. ಆದರೂ ಸಹಿತ ಇನ್ನೂ ಅನೇಕ ಸಮುದಾಯದವರನ್ನು ಟೀಕಾ ಟಿಪ್ಪಣಿ ಮಾಡ್ಕೋತಾನೆ, ಕಾಂಟ್ರವರ್ಸಿ ಮಾಡ್ಕೋತ ಹೊಂಟಾರ. ಇದು ಜನರಿಗೆ ಬೇಸರದ ಸಂಗತಿ. ಇವರನ್ನು ಕಾಯಮಾಗಿ ಇನ್ನು ಮನೆಗಟ್ಟಿಸ್ಬೇಕಂತೇಳಿ ಮತದಾರ ತೀರ್ಮಾನ ತೊಗೊಂಡಿದ್ದಾರೆ. ಅದನ್ನು ಮುಂದಿನ ವಿಚಾರ ಏನು ನಿಮ್ಮದು?
ಮತದಾರರಿಗೆ ಎಲ್ಲರಿಗೂ ವಿನಂತಿ ಮಾಡ್ಲಿಕ್ಕತ್ತೀನಿ, ಹೋದ ಸರ್ತಿನ ಸ್ವಲ್ಪ ಹೋಡ್ದೊಳಗೆ ನಾ ಹಿಂದದೀನಿ. ಈ ಸರ್ತಿ ನನಗೆ ಎಲ್ಲರೂ ಕೂಡಿ ಎಲ್ಲ ಸಮುದಾಯವರು, ಒಂದು ಸಮುದಾಯವರಿಲ್ಲ, ಎಲ್ಲ ಸಮುದಾಯವರು, Hindu, Muslim, SC, ST, Sikh, Isai ಎಲ್ಲರ್ಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಲಿಕ್ಕತ್ತೀನಿ. ಈ ಸರ್ತಿ ನನಗೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ.
ನೋಡಿ ವೀಕ್ಷಕರೇ, ಭಾಳ ಸರಳ ಸಜ್ಜನಿಕೆ ಇರುವಂಥ ವ್ಯಕ್ತಿ ಕೈ ಮುಗಿದು ಒಂದು ಅಪೀಲ್ ಮಾಡ್ತಾರೆ ನಿಮ್ಮ ಮುಂದೆ. ಯಾಕಂದರೆ ಬಸವಣ್ಣ ನಾಡಿನ ಭಾಳ ಪ್ರಜ್ಞಾವಂತ ಜನರು, ಪುಣ್ಯವಂತ ಜನರು ನೀವು ವಿಜಾಪುರದಲ್ಲಿ ಅದಿರಿ. ಇಂಥ ಒಂದು ವ್ಯಕ್ತಿನ ನೀವು ವಿಧಾನಸೌಧಕ್ಕೆ ಕಳಿಸಿದ್ರೆ ಸರಳವಾಗಿ ವಿರಳವಾಗಿ ಸಿಗುವಂಥ ಶಾಸಕ ನಿಮಗೆ ಸಿಗುತ್ತಾನ. ಕೇವಲ ಒಂದು ಸಮುದಾಯವನ್ನು ಟೀಕೆ ಮಾಡುತ್ತಾ ಎಲ್ಲ ಸಮುದಾಯದವರನ್ನು ವಿಂಗಡಣೆ ಮಾಡಿ ಮಾತನಾಡುವಂಥ ವ್ಯಕ್ತಿ ಇಲ್ಲಿ ಇರಬಾರ್ದು ಅನ್ನೋದು ತೀರ್ಮಾನ ನಿಮ್ಮದು. ಅಬ್ದುಲ್ ಮುಷ್ರೀಫ್ ಬಗ್ಗೆ ಯಾವ ರೀತಿ ನೀವು ಎಷ್ಟು ಲೀಡ್ ಕೊಡ್ತೀರಿ, ಎಷ್ಟು ಮತಗಳ ಅಂತರದಿಂದ ಅವರನ್ನು ವಿಧಾನಸೌಧಕ್ಕೆ ಕಳಿಸ್ತೀರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಅಬ್ದುಲ್ ಮುಷ್ರೀಫ್ ಒಂದು ಸರಳ ವ್ಯಕ್ತಿ, ಅವರು ಹೆಚ್ಚು ಮಾತನಾಡುವುದಿಲ್ಲ, ಆದರೆ ಕಾಯ ವಾಚ ಮನಸ್ಸಿನಿಂದ ಬಡ ಜನರ ಕೂಗನ್ನು ಸ್ಪಂದಿಸುವಂಥ ಶಾಸಕ ನಿಮಗೆ ಸಿಗ್ತಾನಂಥೇಳಿ ನಾವು ಸರೌಂಡಿಂಗ್ ರಿಪೋರ್ಟ್ ತೆಗೆದಾಗ ಇದೊಂದು ಫಲಿತಾಂಶ, ಇದೊಂದು ಎಕ್ಸಿಟ್ ಪೋಲ್. 90% ಈಗಾಗಲೇ ಕಾಂಗ್ರೆಸ್ಸು ಇಲ್ಲಿ ವಿಜಾಪುರ ನಗರದಲ್ಲಿ ಓಡಾಕತೈತಿ, ಇದನ್ನು ಹಿಡಿಯೋಕೆ ಸಾಧ್ಯ ಇಲ್ಲ. ಇನ್ನು 100% ಮಾಡೋದು ಬರೇ ಮೇ 10ನೇ ತಾರೀಕಿನಿಂದ ನಿಮ್ಮ ಮತವನ್ನು ಅಬ್ದುಲ್ ಮುಷ್ರೀಫ್ ಅವರಿಗೆ ಯಾವ ರೀತಿ ಹಾಕ್ತೀರಿ ಅನ್ನೋದು, ಎಷ್ಟು ಲೀಡ್ ತರ್ತೀರಿ ಅನ್ನೋದು ನನಗೆ ತಿಳಿಸ್ತೀರಿ. ಹಾಗಾದರೆ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಿಜಾಪುರ ಜನತೆ, ಇನ್ನೂ 10 ವಿಡಿಯೋ ಮಾಡ್ತೀನಿ ನಾಳೆ ಸಾಯಂಕಾಲವರೆಗೆ ಸರೌಂಡಿಂಗ್ ರಿಪೋರ್ಟ್. ನನಗೆ ಬಹಳ ಕುತೂಹಲ ಇತ್ತು ವಿಜಾಪುರ ಸಿಂಗಾಪುರ ಆಗೈತೆ ಅನ್ನೋದು. ಆ ಸಿಂಗಾಪುರ ನೋಡಕ್ಕೆ ಬಂದೇನಿ. ಎಷ್ಟು ಜನ ಸಿಂಗಾಪುರ ತೋರಿಸ್ತೀರಿಪ್ಪ ನನಗೆ ತಕ್ಷಣ ಕಮೆಂಟ್ ಹಾಕಿ ತಿಳಿಸ್ರಿ. ನಮಸ್ಕಾರ.
ಇವತ್ತಿನ ದಿವಸ ಜವಾರಿ ಕಾಕಾ ಚಾನೆಲ್ಗೆ ನಾನು ನಮಸ್ಕಾರ ಮಾಡ್ತಾ, ಬಿಜಾಪುರದಲ್ಲಿ ತಾವು ಎಲ್ಲ ಏನು ಸುಳ್ಳಿನ ಶಾಸಕರು ಹೇಳ್ತಿದ್ರು ಸಿಂಗಾಪುರ ಅಂತೇಳಿ, ಇದು ಸಿಂಗಾಪುರ ಅವ್ರು ಮಾಡಿಲ್ಲ, ಧೂಳಾಪುರ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತದಂತೆ 5 ವರ್ಷದಿಂದ ಯಾವ ಕೆಲಸ ಮಾಡದ ಕಾರಣ ನಮ್ಮ ಹಮೀದಣ್ಣ ಮುಷ್ರೀಫ್ ಅವರು ಎಲ್ಲ ಹೋರಾಟ ಮಾಡಿದ ನಂತರ ಕಡಿ ಟೈಮ್ನಾಗ ಎಲ್ಲ ರೋಡ್ ಹಾಕುವ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಜನರು ಬೇಸರಾಗಿದ್ದಾರೆ. ಏಕೆಂದ್ರೆ ನಮ್ಮ ಹೋರಾಟದಿಂದ ಇದು ರೋಡ್ ಆಗ್ತಾ ಇದೆ, ಪರಂತು ಅವ್ರಲಿಂದ ಏನು ಇದು ರೋಡ್ ಅಂತೂ ಆಗ್ತಾಯಿಲ್ಲ, ಯಾವ ಡೆವಲಪ್ಮೆಂಟ್ ಇಲ್ಲ. 24/7 ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿದಾಗ ಇನ್ನೂವರೆಗೆ 5-15 ದಿವಸಕ್ಕೊಮ್ಮೆ ನೀರು ಬಿಜಾಪುರ ಕೊಡ್ತಾಯಿದ್ರು. ನೀವು ನಮ್ಮ ವಾರ್ಡಿನಾಗ ಬರ್ರಿ, 24 ತಾಸು 24/7 ನಾವು ಸುಮಾರು 15 ವರ್ಷ ಹಿಂದೆ ಮಾಡಿದ್ವಿ. ಇಷ್ಟು ಲಕ್ಷಾಂತರ ಫಂಡ್ ಬಂದಾಗೂ ಜನತೆಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಿಲ್ಲ. ಏನು ಸೌಂದರ್ಯೀಕರಣ ಮಾಡಿದ್ದಾರೆ, ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ನಮ್ಮ ಶಾಸಕರು, ಅದು ನಿಮ್ಗೆ ಗೊತ್ತಾಗಬೇಕು. ಜನರು ಎಲ್ಲ ಸಮಾಜ ವರ್ಗದವ್ರಿಗೆ ಇವ್ರು ಡೆವಲಪ್ಮೆಂಟ್ ಮಾಡಿದ ಕೆಲಸ ಒಂದೇ, ಇವರು ಎಲ್ಲ ಸಮಾಜದವ್ರಿಗೆ ಬೈಯೋದು, ಸಮಾಜದವ್ರಿಗೆ ಸುಳ್ಳು ಹೇಳೋದು, ಸಮಾಜದವ್ರಿಗೆ ಮೋಸ ಮಾಡೋದು, ತಮ್ಮ ತಮ್ಮ ಜಾತಿ ಜಾತಿ ಒಳಗೆ ಬೀಸ ಬಿತ್ತುವುದು, ಇದು ಒಂದೇ ಡೆವಲಪ್ಮೆಂಟ್ ಅವರು. ಯಾಕಂದರೆ ಅವರು ಏನು ಅವ್ರು ಹಿರಿಯರಿದಾರೆ, ಅವರೇ ಸುಳ್ಳು ಮಾಡ್ತದಾಗ ಇವ್ರು ಸುಳ್ಳು ಮಾತಾಡೋದು ಏನು ದೊಡ್ಡ ವಿಷಯ. ಸನ್ಮಾನ್ಯ ಮೋದಿ ಅವರೇ ಸುಳ್ಳು ಮಾತಾಡ್ತಾರೆ. 9 ವರ್ಷ ಹಿಂದೆ ಎಲ್ಲ ಆಶ್ವಾಸನೆ ಕೊಟ್ಟಿದ್ರು, ಯಾವ ಆಶ್ವಾಸನೆ ಪೂರ ಮಾಡಿದ್ದಾರೆ? ಅವರೆಲ್ಲೇ ಜನರಿಗೆ ಹೇಳಿದರು, ನಾವು ಪ್ರತಿಯೊಂದು ಕಾಲಾಧನ ತರ್ತೀವಿ ಎಲ್ಲ ವಿದೇಶದಿಂದ ಅಂತ, ಏನು ತಂದಿದ್ದಾರೆ? 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು, ಎಲ್ಲಿ ಹಾಕಿದ್ದಾರೆ?
2 ಕೋಟಿ ಪ್ರತಿ ವರ್ಷ ನೌಕರಿ ಕೊಡ್ತೀನಿ ಅಂದ್ರೆ ಎಲ್ಲೇ ಕೊಟ್ಟಿದ್ದಾರೆ? ಇವತ್ತಿನವರೆಗೆ 9 ಕೋಟಿ ರೂಪಾಯಿ ಜನರಿಗೆ ನೌಕರಿ ಕೊಡಬೇಕಾಗಿತ್ತು. 900 ಮಂದಿಗೆಲ್ಲ 9 ಮಂದಿನೂ ನೌಕರಿ ಕೊಡೋಕ್ಕೆ ಯೋಗ್ಯತೆ ಆಗಲಿಲ್ಲ. ಮತ್ತು ಇವತ್ತು ಸುಳ್ಳು ಮಾತಾಡ್ತಿದ್ದಾರೆ. ಇವರು ಜನರಿಗೆ ಎಲ್ಲೇ ಮೋಸ ಮಾಡೋದು, ಬರೀ ಸುಳ್ಳು ಹೇಳೋದು, ಓಟು ಕೇಳೋದು ಒಂದೇ ಕೆಲಸ ಇವ್ರು ಮಾಡೋದದ. ಈಗ ಜನ ಎಲ್ಲರೂ ಎಚ್ಚರಿಕಿದ್ದಾರೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಜನರಿಗೆ ಸಾಕಷ್ಟು ಬೇಸರ ಆಗಿದೆ. ಈ ತುಟ್ಟಿ ಕಾಲದಲ್ಲಿ ಜನಜೀವನ ಮಾಡಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದನ್ನು ಕಂಡು ಕಾಂಗ್ರೆಸ್ ಪಕ್ಷದವರು, ನಮ್ಮ ಹಿರಿಯರು ಪ್ರತಿಯೊಂದು ಮಹಿಳೆಯರಿಗೆ, ಪ್ರತಿಯೊಂದು ಮನೆಯವರಿಗೆ 2000 ರೂಪಾಯಿ ಕೊಡುವುದು ಒಂದು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಅದು ಅಲ್ಲದೆ 200 ಯೂನಿಟ್ ವಿದ್ಯುತ್ಗಳನ್ನು ಫ್ರೀಯಾಗಿ ಕಾಣಿಸ್ಕೊಳ್ಳಿಕ್ಕೆ ಅವರು ಘೋಷಣೆ ಮಾಡಿದ್ದಾರೆ. ಅದು ಅಲ್ಲದೆ ನೀವೆಲ್ಲರೂ ಗೊತ್ತಿದ್ದಂಥ ವಿಷಯ, ಎಲ್ಲ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮಾಡಲಿಕ್ಕೆ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಅದು ಅಲ್ಲದೆ ವಿದ್ಯಾವಂತರಿದ್ದವರು ಹುಡುಗರಿಗೆ 3000 ರೂಪಾಯಿ, ಡಿಪ್ಲೊಮಾ ಹುಡುಗರಿಗೆ 1500 ರೂಪಾಯಿ ಕೊಡುವಂಥ ವ್ಯವಸ್ಥೆ ಮಾಡಿದರೆ. ಇವೆಲ್ಲ ತುಟ್ಟಿಯನ್ನು ನೋಡ್ಕಿಸಿ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ರಾಹುಲ್ ಗಾಂಧೀಜಿಯವರು, ನಮ್ಮ DK Shivakumar ಅವರು, ನಮ್ಮ ಸಿದ್ದರಾಮಯ್ಯಜಿಯವರು, ನಮ್ಮ MB Patil ಸಾಹೇಬರು ಎಲ್ಲರೂ ಸೇರಿ ಈ ನಿರ್ಣಯವನ್ನು ತಗೊಂಡ್ಕಿಸಿ ಗ್ಯಾರಂಟಿ ಕಾರ್ಡ್ ಕೊಡ್ತಿದ್ದಾರೆ. ಜನರಿಗೂ ಎಲ್ಲ ಗೊತ್ತಾಗೈತಿ, ಸಿದ್ದರಾಮಯ್ಯ ಕಾಲ್ನಾಗ 160 ಪ್ರಣಾಳಿಕೆ ಒಳಗೆ ನಾವು ಇದು ಮಾಡಿದ್ದು 158 ಪೂರ್ಣಗೊಳಿಸಿದ್ದಾರೆ. ಆದ್ದರಿಂದ ಜನ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಲಿಕ್ಕತ್ತಾರೆ. ಅವರು ನಮ್ಗೆ ಕಾಂಗ್ರೆಸ್ದವ್ರಿಗೂ ಅಷ್ಟೇ ಬೈಯುವುದಲ್ಲ, ತಮ್ಮ ಪಾರ್ಟಿ BJP ಅವ್ರಿಗೂ ಕೂಡ ಸಾಕಷ್ಟು ಬೈದಾರೆ. ಮೊನ್ನೆ ತಾನೇ ಅವರು ಸಣ್ಣವರಿಗಾಗಿ ದೊಡ್ಡವ್ರಿಗೂ ಸಹಿತ ಬೈತಿದ್ದಾರೆ. ಒಂದು ತಾಯಿ ಸಮಾನ ನಮ್ಮ ಸೋನಿಯಾ ಗಾಂಧಿಗೆ ಅವರು ಅನಾಪ್ ಶನಾಪ ಈ ಮಾತನ್ನು ಮಾತಾಡಿದ್ದಾರೆ. ಅವರಿಗೆ ನಾಚಿಕೆ ಬರಬೇಕು. ಅವರು ನಾಲ್ಗೆ ಅಂದ್ರೆ ಒಂದು ಘಟರ ಆಗಿಬಿಟ್ಟೈತಿ, ಆ ಥರ ಅವರು ಮಾತಾಡ್ತಿದ್ದಾರೆ. ಜನರು ಎಲ್ಲರೂ ಎಚ್ಚರಿಕೊಂಡಿದ್ದಾರೆ. ಅವ್ರಿಗೆ ತಕ್ಕ ಪಾಠ ಜನರೇ ಕಲಿಸ್ತಾರೆ. ನಮ್ಮ ಹಮೀದಣ್ಣ ಮುಷ್ರೀಫ್ ಅವರು ಏನು ಕೋವಿಡ್ ಇತ್ತು, ಆ ಕೋವಿಡ್ ಟೈಮ್ನಾಗ ಯಾವ ರೀತಿ ಅವರು ಕೆಲಸ ಮಾಡೋರು, ಜನರಿಗೆ ಸುಮಾರು ಒಂದು 20,000 ಹಿಂದೂ ಮುಸಲ್ಮಾನರಿಗೆ ಕಿಟ್ಟನ್ನು ಹಂಚಿ ಅವರಿಗೆ ಸೇವೆ ಮಾಡ್ಯಾರ. ಭಾಳಷ್ಟು ಮಂದಿಗೆ ಜೀವ ಉಳಿಸಿದ ಕೆಲಸ ಮಾಡಿದ್ದಾರೆ. ಅವರೆಲ್ಲರೂ ನೋಡ್ಕಿಸಿ ಜನ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಸಮಾಜದವರು ನಾವು ಎಲ್ಲೆಲ್ಲೆಲ್ಲೇ ಪ್ರಚಾರ ಮಾಡೋಕೆ ಹೊಂಟಿದ್ದೀವಿ. ಆ ಪ್ರಚಾರ ಜೊತೆಯಲ್ಲಿ ಎಲ್ಲ ಸನ್ಮಾನ ಮಾಡಿ ಅವರಿಗೆ ಬರುವ ಮಾಡ್ಕೊಂಡು ಅವರಿಗೆ ಆಶೀರ್ವಾದ ಮಾಡಲಿಕ್ಕೆ ಜನ ತಯಾರಿದ್ದಾರೆ. 10ನೇ ತಾರೀಕಿಂದು ವೇಟ್ ಮಾಡ್ತಾಯಿದ್ದಾರೆ. 10ನೇ ತಾರೀಕು ಬಂದ ತಕ್ಷಣ ತಮ್ಮ ಅಮೂಲ್ಯವಾದ ಮತವನ್ನು ಅವರಿಗೆ 1ನೇ ನಂಬರ್ಗೆ ಹಾಕಿ ಕಾಂಗ್ರೆಸ್ ಹಸ್ತಕ್ಕೆ ಗುರುತಿಗೆ ಮತವನ್ನು ಚಲಾಯಿಸಿ ಒಂದು ಸುಮಾರು 25,000ರಿಂದ ಲೀಡ ಮಾಡಿ ಅವರಿಗೆ ಕಾಂಗ್ರೆಸ್ ಪಕ್ಷ ಅಲ್ಲಿಂದ ಗೆಲ್ಲಿಸ್ಕಿಸಿ MLA ಅವರಿಗೆ ಮಾಡಿ ನಮ್ಮ ಕರ್ನಾಟಕ ಬೆಂಗಳೂರಿನಾಗ ವಿಧಾನಸಭೆನಾಗ ಅವ್ರು ಸೇರಿಸೋದು ಎಲ್ಲ ನಿರ್ಣಯ ಮಾಡಿದ್ದಾರೆ. ಆ ಮಹಾಜನತೆಗೆ ನಾನು ಅವರಿಗೆ ನನ್ನ ಕರ್ತವ್ಯ ಸಲ್ಲಿಸ್ತೀನಿ. ಅವರು ಎಲ್ಲ ನಿರ್ಣಯ ಮಾಡಿದ್ದಕ್ಕೆ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಕೊಡ್ತೀನಿ. ಎಲ್ಲ ಸಮಾಜದವರು ತಮ್ಮ ಅಮೂಲ್ಯವಾದ ಮತವನ್ನು ನಾಳೆ ಬರುವಂಥ 10ನೇ ತಾರೀಕಿಗೆ ಆಶೀರ್ವಾದದೊಂದಿಗೆ ಅವರಿಗೆ ಓಟ್ ಹಾಕಿ ಆರಿಸ್ಕೊಂಡು ಬಂದು ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸುತ್ತೇನೆ.
ಬಿಜಾಪುರ ಜನತೆಗೆ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಈಗ ಬಿಜಾಪುರ ಸಿಟಿ ಒಳಗೆ ಈ ಥರ ವಾತಾವರಣ ಆಗ್ಯದ.
ನಮಗೆ ಅನ್ಸೋ ಮಟ್ಟ ಪೂರಾ ಭಾರತ ದೇಶದ BJPದವ್ರದ್ದು ಕಣ್ಣು ಸೀದಾ ಬಿಜಾಪುರ ಸಿಟಿ ಒಳಗೆ ಐತಿ. ಯಾಕಂತಂದ್ರೆ ಈ ಬಿಜಾಪುರ ಶಾಸಕ ಏನದಾರ ಬಸವನಗೌಡ ಯತ್ನಾಳವರು, ಅವ್ರಿಗೆ ಸೋಲು ಭಯ ರಾತ್ರಿ ಕನಸೊಳಗೆ ಬರತ್ತದ. ಅದ ಸಂಬಂಧ ಬಿಜಾಪುರ ಸಿಟಿ ಒಳಗೆ ಇನ್ನೂ ತನಕ ಇಷ್ಟೇ ಐತಿ, ಯಾರೂ ಬಂದಿದ್ದಿಲ್ಲ. ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಬರತ್ತಾರ, ಯೋಗಿ ಆದಿತ್ಯನಾಥ್ ಅವರು ಬರತ್ತಾರ, ಫಡ್ನವೀಸ್ ಬರತ್ತಾರ, ಮತ್ತು ಅವರು ರಾಜ್ಯ ಅಧ್ಯಕ್ಷ ಮತ್ತು ನಡ್ಡಾ ಸಾಹೇಬರು ಬರತ್ತಾರ. ಇಟ್ಟು ಎಲ್ಲ ಮಂದಿ ಕರ್ಸೋದು ಅವಶ್ಯಕತೆ ಏನೈತಪ್ಪ ಅಂದ್ರೆ, ನಮ್ಮ BJP ಶಾಸಕರು ಮಾಜಿ ಶಾಸಕರಿದ್ದರು, ಅವ್ರಿಗೆ ಕನಸಿನಾಗ ಸೋವು ಭಯ ಬರತ್ತದ. ಅದ ಸಂಬಂಧ ಈಗ ಎಲ್ಲರಿಗೂ ಇವ್ರಿಗೆ ಕರೆಸಿ ಪ್ರಚಾರ ಮಾಡ್ಸತ್ತದ. ಈ ಬಿಜಾಪುರ ಜನತೆ ಒಳಗೆ ಒಂದು ಅವೇರ್ನೆಸ್ ಬಂದದ ಈಗ. ಏನಂತೇಳಿ ಈಗ 5 ವರ್ಷ ಬರೀ ಸುಳ್ಳು ಆಶ್ವಾಸನೆ ಕೇಳಿ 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 ಜನರ ಬ್ಯಾಸರ ಆಗ್ಯಾರ. ಮೊದಲ ಮೋದಿಯವರು ಕೇಂದ್ರದಾಗ ಹೇಳ್ತಿದ್ರು, ಈಗ ರಾಜ್ಯೊಳಗೆ ಇವರು ಸುಳ್ಳು ಹೇಳತ್ತಾರ. ಇದರ ಅರ್ಥ ಏನದ ಎಲ್ಲರಿಗೂ ಗೊತ್ತಿದ್ದಿರಬೇಕು. 2019ರೊಳಗೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಭಾಷಣದಾಗ ನಾನು ಸಂಕಲ್ಪ ತೊಗೊಂಡೀನಿ, ನಾ ಒಂದು ಆಣಿ ಮಾಡೀನಿ, ಏನತ್ತಂದ್ರೆ ನಂದೊಂದು ಕನಸದ, ಕನಸು ಕಂಡೀನಿ. ಈ ಬರೋದು 2022ರೊಳಗೆ ದೇಶ ಸ್ವತಂತ್ರ ಸಿಕ್ಕ 75 ವರ್ಷ ಆಗ್ತದ. ಅದ್ರಾಗ ನಾ ಭಾರತ ದೇಶ ಒಳಗೆ ಎಷ್ಟು ಬಡವ್ರ ಕುಟುಂಬ ಅದಾರ ಅವ್ರೆಲ್ಲರಿಗೆ ಒಂದು ಪಕ್ಕಾ ಮಕಾನ್ ಕೊಡ್ತೀನಿ, ಪಕ್ಕಾ ಛತ್ ಕೊಡ್ತೀನಿ, ಪಕ್ಕಾ ಮಕಾನ್ ಒಳಗೆ ನಳ ಕೊಡ್ತೀನಿ, ನಳದೊಳಗೆ ಜಲ್ ಕೊಡ್ತೀನಿ, ಮತ್ತು LED bulb ಕೊಡ್ತೀನಿ, ಅದರ ಮುಂದೆ ಶೌಚಾಲಯ ಕೊಡ್ತೀನಿ ಅಂತೇಳಿ ಸುಳ್ಳು ಆಶ್ವಾಸನೆ ಮಾಡಿದರು. ಈಗ ಗೌರ್ಮೆಂಟ್ ಆಫ್ ಇಂಡಿಯಾದು ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆದು ಸರ್ವೆ ರಿಪೋರ್ಟ್ ಅದ, 39.2 ಲಾಖ್ ಪರಿವಾರಿಗೆ ಇನ್ನೂ ತನಕ ಮನೆ ಸಿಕ್ಕಿಲ್ಲ. ಈ ಥರ ಇವರು ಸುಳ್ಳು ಮಾತಾಡ್ತಾರೆ. ಪ್ರತಿಯೊಂದು ಇವ್ರದ್ದೇನು ಕಾರ್ಯ ಇವರು ಅನೌನ್ಸ್ಮೆಂಟ್ ಮಾಡ್ಯಾರ, ಇವೆಲ್ಲ ಸುಳ್ಳಾಗ್ಯದ. ಈ 15 ಲಕ್ಷ ಕೊಡ್ತೀನಿ ಅಂದರು ಅದು ಸುಳ್ಳು ಮಾಡಿದರು, ಮತ್ತು ಮನೆ ಕೊಡ್ತೀನಿ ಅಂದರು ಅದನ್ನು ಸುಳ್ಳಾಯಿತು, GST ಮಾಡಿದರು ಅದು ಆಯಿತು. ಈ ಟೋಟಲ್ ಜಾತಿ ರಾಜಕಾರಣಿ ಮಾಡೋದು ಬಿಟ್ಟು ಇವರು ಯಾವುದೂ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಬಿಜಾಪುರ ಶಾಸಕರು ಏನಂತಾರೆ, ನಾನು ಒಂದು ಸ್ಮಾರ್ಟ್ ಸಿಟಿ ಮಾಡೀನಿ, ನಾನು ಸಾವಿರಾರು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದೀನಿ ಅಂತಾರೆ. ಆದರೆ ಬಿಜಾಪುರ ಜನತೆಗೆ ಗೊತ್ತಾಗ್ಬಿಟ್ಟದ ಇವರು ಸ್ಮಾರ್ಟ್ ಸಿಟಿ ಮಾಡಿಲ್ಲ, ಬರೀ ಎಲ್ಲಿ ನೋಡ್ತೀರಿ ಧೂಳು. ಈಗ ಅಸ್ತಮಾ ಪೇಷಂಟ್ ಸರ್ಕಾರಿ ಹಾಸ್ಪಿಟಲ್ ಹೋಗಿ ನೀವು ಚೆಕ್ ಮಾಡಿರಿ, ಹೆಚ್ಚಾನೆಚ್ಚು ಬಿಜಾಪುರ ಸಿಟಿ ಒಳಗೆ ಅಸ್ತಮಾ ಪೇಷಂಟ್ ಅದಾರ. ಆದರೆ ಇವರು ತೋರ್ಸಂಗಿಲ್ಲ. ಯಾಕಂದ್ರೆ ಇಕೋ ಮಷೀನ್ ಏನದಲ್ಲ ಒಯ್ದು ಇಂಥ ಜಾಗದಲ್ಲಿ ಕುಂದ್ರಸ್ಯಾರ, ಅಲ್ಲಿ ಆಜು ಬಾಜು ಪೂರ ನೇಚರ್ ಎಬ್ಬಿಸ್ಬಿಟ್ರು. ಗಾಡಿ ಇದು ಗಿಡಗಳು ಹಚ್ಚಿ ಅಲ್ಲೇ ಇಕೋ ಮಷೀನ್ ಇಕೋ ಕ್ವಾಲಿಟಿ ಏನದ ಜೀರೋ ತೋರ್ಸತ್ತದ, ಇಲ್ಲೇ ಧೂಳು ಎಲ್ಲ ಎಬ್ಸತ್ತ. ಅದ ಸಂಬಂಧ ಏನದಲ್ಲ, ನಾ ಬಿಜಾಪುರ ಜನತೆಗೆ ಒಂದು ಮನವಿ ಮಾಡ್ಕೊತೀನಿ. ಈಗ ಒಳ್ಳೆ ಜಾತ್ಯತೀತ ಒಬ್ಬ ಕ್ಯಾಂಡಿಡೇಟ್ ನಮ್ಮ ಮಹಮೂದ್ ಮುಷರೀಫ್ ಅವರು ನಮ್ಮ ಬಿಜಾಪುರದವ್ರಿಗೆ ನಮ್ಮ ಒಂದು ಒಳ್ಳೆ ಏನಾರ ನಾವು ಎಲ್ಲರೂ ಪುಣ್ಯ ಮಾಡಿ ಅಂತೇಳಿ ಇಂಥ ನಮ್ಮ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕ್ಯಾರ ಕಾಂಗ್ರೆಸ್ ಒಳಗೆ. ನಮ್ಮ ಬಿಜಾಪುರ ಜನತೆಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ ಏನಪ್ಪ ಅಂದ್ರೆ, ದಯವಿಟ್ಟು ಈ ಬರೋ ದಿನಾಂಕ 10 ತಾರೀಕಿಗೆ ಹೆಚ್ಚಾನೆಚ್ಚು ಮತ ಹಾಕಿ ಅವ್ರಿಗೆ ಕಾಂಗ್ರೆಸ್ದಿಂದ ಆರಿಸಿ ತಂದ ವಿಧಾನಸಭಾ ಕಳಿಸೋದು ಜಿಮ್ಮೆದಾರಿ ನಮ್ಮ ಎಲ್ಲರದು ಐತಿ. ಪ್ರತಿಯೊಬ್ಬರು ವಿವೇಕ ಪ್ರತಿಯೊಂದು ವಿವೇಕಾನಂದ ಐತಿ. ಅದರ ಜಾತಿ ಧರ್ಮ ಭೇದ ಭಾವ ಏನೂ ಬರಲ್ಲ. ಪ್ರತಿಯೊಂದು ಜಾತಿಯವ್ರಿಗೆ ತೊಗೊಂಡು ಹೋಗೋದಂಥ ಮನುಷ್ಯ ಯಾರಪ್ಪ ಅಂದ್ರೆ ನಮ್ಮ ಹಮೀದ್ ಮುಷೀರ್ಪುರ್ ಅದಾರ. ಎಲ್ಲರಿಗೂ ನಮಸ್ಕಾರ. ನಾನು ಮೊಹಮ್ಮದ್ ಯೂಸುಫ್, ಬಿಜಾಪುರ.